ನಾನು ನಿಮ್ಮ ಸೌಮ್ಯ, ಬಸವ ಅಕ್ಯೂ ಅಕಾಡೆಮಿಯಿಂದ. ನಮ್ಮ ಜೊತೆ ಇದ್ದಾರೆ ಗಾಯತ್ರಿ ಅಂತ ಹೇಳ್ಬಿಟ್ಟು. ಇವರು ಇವಾಗ colortherapy ಮತ್ತೆ ಅರಿಕ್ಯುಲರ್ ಥೆರಪಿ ಮುಗಿಸ್ಕೊಂಡು TM join ಆಗ್ತೀನಿ ಅಂತ ಬಂದಿದ್ದಾರೆ. ಅದನ್ನ ಕೇಳಕ್ಕೆ ಖುಷಿ ಆಗುತ್ತೆ. ಯಾಕಂತಂದ್ರೆ ಈ ವಯಸ್ಸಲ್ಲಿ ನಾನು ಕಲಿಬೇಕು ಅನ್ನೋ ಉತ್ಸಾಹ ಇದೆಯಲ್ಲ, ಅದೇ ನಮಗೊಂದು ಮೋಟಿವೇಶನ್ ಮಾಡ್ಕೊಡುತ್ತೆ. ಯಾಕಂದ್ರೆ colortherapy ಅರಿಕ್ಯುಲರ್ನ ಕಲ್ತಿದ್ದಾರೆ, ಅದು 7 days course ಆಗಿರುತ್ತೆ. ಬಟ್ TM ಅಂತಂದ್ರೆ 1 year course. But ಈ ಏಜಲ್ಲಿ ಕಲಿತೀನಿ ನಾನು, ಲೈಫಲ್ಲಿ ಏನೋ ಒಂದು ಚೇಂಜಸ್ನ ನೋಡಬೇಕು, ಬೇರೆ ಯಾರು ಅಲ್ಲ, ನಮ್ಮನೆಲ್ಲ ನಾನು ಒಂದು ಔಷಧಿ ಮುಕ್ತವಾಗಿ ಬದುಕಬೇಕು ಅಂತ ಬಂದಿದ್ದಾರೆ. ಅವ್ರ ಪರಿಚಯ ಮಾಡ್ಕೊಳ್ಳೋಣ. ನಮಸ್ತೆ ಮ್ಯಾಮ್, ನಿಮ್ಮ ಪರಿಚಯ ಮಾಡ್ಕೊಡಿ.
ನಮಸ್ಕಾರ ಅಮ್ಮ. ನನ್ನ ಹೆಸರು ಗಾಯತ್ರಿ ಅಂತ. ನನಗೆ 66 ವರ್ಷ. ಅಂದರೆ ನನ್ನ ಬಸವ ಆಕ್ಯೂ ಅಕಾಡೆಮಿಗೆ ತುಂಬ ಧನ್ಯವಾದಗಳು. ಡಾಕ್ಟರ್ ಬಸವರಾಜ್ ಅವ್ರಿಗೂ ತುಂಬ ಅವರ ಕೋರ್ಸ್ಗಳಿಂದ ನಮ್ಗೆ ತುಂಬ ಸಹಾಯ ಆಗ್ತಾಯಿದೆ. ನಮ್ಮಂಥವ್ರು ಯಾಕೆಂದರೆ ಔಷಧಿಗಳು ತೊಗೊಂಡು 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 ತುಂಬ ಬೇಜಾರಾಗ್ಬಿಟ್ಟಿದೆ. ಆಲ್ಮೋಸ್ಟು ತುಂಬಾ ಪ್ರಾಬ್ಲಮ್ಸು. ಆ್ಯಂಡ್ ನನಗಂತೂ ಹಾರ್ಟ್ ಅಂತೂ ಪದೇ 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 ಎರಡೆರಡು ಸ್ಟಂಟ್ ಹಾಕೋದು ಇದಾಗಿ ಇವಾಗ ಆಲ್ಮೋಸ್ಟ್ 6 ಸ್ಟಂಟ್ ಹಾಕಿದ್ದಾರೆ ನನಗೆ ಹಾರ್ಟಲ್ಲಿ. ಇವಾಗ ರೀಸೆಂಟಾಗಿ 4 ತಿಂಗಳಾಯಿತು ಸ್ಟಂಟ್ ಹಾಕಿ. ಅದು ಏನಂದರೆ ನನಗೆ ಆ್ಯಕ್ಚುಲಾಗಿ ಇದ್ರ ಬಗ್ಗೆ ನಮ್ಮ ಫ್ರೆಂಡ್ ಒಬ್ಬರು ಧನಲಕ್ಷ್ಮಿ ಅಂತ ಅಂದ್ಬಿಟ್ಟು, ಉಮಾ ಅಂತಲೂ ಹೇಳ್ತಾರೆ, ಅವಳು ಒಂದು ವರ್ಷ ಆಯಿತು TM ಸೇರಿಕೊಂಡ್ಲು. ಅವಳು ಹೇಳಿದ್ಲು ತುಂಬ ಚೆನ್ನಾಗಿದೆ ಕೋರ್ಸು, ತುಂಬ ಇದು ಅಂತ. ಬಟ್ ಆವಾಗ ಅಷ್ಟು ಮನಸ್ಸು ಹೋಗಿರಲಿಲ್ಲ. ಈಗ ರೀಸೆಂಟಾಗಿ 3 months back ನಮ್ಮ ತಮ್ಮ ಯೂಟ್ಯೂಬಲ್ಲಿ ನೋಡಿ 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 ಅವನು ಎಲ್ಲ ಕಲರ್ಸ್ ಹೇಳ್ತಾ ಬಂದ, ಅಮ್ಮ ನಿನಗೇನು ತೊಂದರೆ ಇದ್ದರೆ ಇದು ಹಾಕೋ ಅದು ಹಾಕೋ ಇದು ಅಂತ.
ನಿಮ್ಮ ತಮ್ಮ ಹೇಳ್ದಾಗ ನಿಮಗೆ ಏನ್ ಅನ್ನಿಸ್ತು?
ಆವಾಗ ನಂಗೆ ನಿಜ ಅಂತ ಅನ್ನಿಸ್ಬಿಡ್ತು.
ಇದು ನಿಜನಾ ಇಲ್ಲ ಸುಳ್ಳಾಗಿರ್ಬೋದು?
ಯಾಕೆ ಅಂತಂದರೆ ಇದು ಯಾವುದೋ ಒಂದು ಮ್ಯಾಜಿಕ್ ಇದೆ ಇದರಲ್ಲಿ ಅಂತ.
ಓಕೆ.
ಆವಾಗ ನಾನು ಸ್ಟಾರ್ಟ್ ಮಾಡಿದೆ ಯೂಟ್ಯೂಬ್ ನೋಡೋಕ್ಕೆ.
ನೀವು ಟ್ರೀಟ್ಮೆಂಟಿಗೆ ಅಂತ ಬಂದ್ರ ಇಲ್ಲ ಅಂತಂದ್ರೆ ಕೋರ್ಸಿಗೆ ಅಂತಾನೆ ಸ್ಟಾರ್ಟ್?
ಆ್ಯಕ್ಚುಲಾಗಿ ಲಾಸ್ಟ್ ಇಯರ್ ಟ್ರೀಟ್ಮೆಂಟ್ಗೆ 2 ಸಲ ಬಂದಿದ್ದೆ ನಾನು, ಆಮೇಲೆ ಬರಲಿಲ್ಲ.
ಓಕೆ,
ಆಮೇಲೆ ಇದಾಗೋಯ್ತು.
ನೀವು ಒಬ್ಬರೇ ಬಂದಿದ್ರ ಟ್ರೀಟ್ಮೆಂಟಿಗೆ ಅಂತ?
ನಮ್ಮ ಯಜಮಾನ್ರನ್ನು ಕರ್ಕೊಂಬಂದಿದ್ದೆ. ಯಾಕೆಂದರೆ ನಮ್ಮ ಯಜಮಾನ್ರಿಗೆ ಪ್ಯಾರಾಲಿಟಿಕ್ ಸ್ಟ್ರೋಕ್ ಆಗಿ 4 ವರ್ಷ ಆಗಿದೆ.
ಓಕೆ, ಇಬ್ರು ಬಂದ್ರೆ. ಹ್ಮ್
4 ವರ್ಷದ ಮೇಲೆ 3 months ಏನೋ ಆಗಿದೆ.
ಹ್ಮ್
ನನಗೇನು ಅಂತಂದರೆ ಒಂದು ಹಠ ಏನಂದರೆ ಏನಾದರೂ ಆಗಲಿ ಈ ಇದರಲ್ಲೇ ಟ್ರೀಟ್ ಮಾಡಿಸ್ಬೇಕು ನಮ್ಮ ಯಜಮಾನ್ರಿಗೆ ಅಂತ.
ಹ್ಮ್ ಹ್ಮ್
ಯಾಕೆಂದರೆ ನಾನು ಅಲೋಪತಿ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಲಿಲ್ಲ ನಮ್ಮ ಯಜಮಾನ್ರನ್ನ ಸ್ಟ್ರೋಕ್ ಆದಾಗ.
ಹ್ಮ್
ನಾನು ಇದ ನೇಚುರೋಪತಿ ಪಾಲಮ್ನಿಯರ್ ಕರ್ಕೊಂಡೋಗಿ 3 ಸಲ ಟ್ರೀಟ್ಮೆಂಟ್ ಮಾಡಿಸ್ಕೊಂಬಂದೆ.
ಓಕೆ.
ಆವಾಗಲಿಂದ ನಂಗೆ ಮೊದಲಿಂದಲೂ ನಂಗೆ ಅಲೋಪತಿಗಿಂತ ಈ ಥರದ್ರಲ್ಲಿ ನಂಬಿಕೆ ಜಾಸ್ತಿ.
ಯಾಕಂದ್ರೆ ಈಗೆಲ್ಲರೂ ಏನೇ ಪ್ರಾಬ್ಲಮ್ ಆಗಿದ ತಕ್ಷಣ ಫಸ್ಟು ಸಜೆಸ್ಟ್ ಮಾಡೋದೇ ಆಸ್ಪತ್ರೆ.
ಮೊದಲಿಂದ
ಬಟ್ ನೀವು ನಮ್ಮನ್ನ ಚಾಯ್ಸ್ ಮಾಡಿದ್ರೆ ಖುಷಿ ಆಯ್ತು ನಮಗೆ.
ಹೋಗಲ್ಲ, ಖಂಡಿತವಾಗ್ಲೂ ನಾನು ಹೋಗಲ್ಲ.
ಹ್ಮ್.
ಯಾಕೆಂತಂದರೆ ನಂಗೆ ವಿಧಿ ಇಲ್ಲದೆ ಹಾರ್ಟ್ ತೊಂದರೆಗೋಸ್ಕರ ನಾನು ಡಾಕ್ಟ್ರ್ ಹತ್ರ ಹೋಗಬೇಕಾಯ್ತೆ ಹೊರತು ಬೇರೆ ಇನ್ನೇನಕ್ಕೂ ಇದಿಲ್ಲ. ಬಟ್ ಒಂದಂತೂ ಏನಂದರೆ ಈ 3 months ನಾನು ಯೂಟ್ಯೂಬ್ಸ್ ನೋಡೋದು, ನಮ್ಮ ಯಾರೋ ನಮ್ಮ ತಮ್ಮ ಹೇಳೋದು, ಅದೆಲ್ಲ ಕಲರ್ಸ್ ಹಾಕಿ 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 ಇಂಟ್ರೆಸ್ಟ್ ಆಯಿತು. ನೀವು colornumerology ಕ್ಲಾಸಿಗೆ ಸೇರಿಕೊಂಡೆ. ಅವ್ರ ಕ್ಲಾಸುಗಳು ಕೇಳ್ತಾ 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 ನಮಗೇನೋ ಒಂದು ಉತ್ಸಾಹ, ನಿಜವಾಗ್ಲೂ ನಮ್ಮ ಈ ವಯಸ್ಸಲ್ಲಿ ನಾವು ಔಷಧಿಗಳಿಲ್ಲದೆ ಬದುಕ್ಬೋದು, ಪರವಾಗಿಲ್ಲ, ನಾವು ಚೆನ್ನಾಗಾಗ್ತೀವಿ ಅನ್ನೋ ಒಂದು ನಂಬಿಕೆ ಬಂದ್ಬಿಡ್ತು.
ಅಲ್ಲ, colortherapy ಜಾಯಿನ್ ಆದ್ರಲ್ಲ, ನಿಮಗೆ ಏನಾದ್ರು ಬರ್ಡನ್ ಅನ್ನಿಸ್ತಾ?
ಅದರಿಂದ ಇಲ್ಲಮ್ಮ, ಖಂಡಿತ ಇಲ್ಲ, ಏನಿಲ್ಲ, ತುಂಬ ಚೆನ್ನಾಗಿತ್ತು.
ಸರ್ ಹೇಳೋದು ಹೇಗೆ ಅನ್ನಿಸುತ್ತೆ ಕ್ಲಾಸಲ್ಲೆಲ್ಲ?
ತುಂಬ ನಮ್ಗೆ ನಾಲೆಡ್ಜ್ ಅಂತೂ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂದರೆ ಇವಾಗ ಏನೇ ಆಗಲಿ ನಮಗೆ ಔಷಧಿ ಬಗ್ಗೆ ಹೋಗಲ್ಲ, ನಾವು ಟ್ಯಾಬ್ಲೆಟ್ಗಿಂತ ಫಸ್ಟ್ ಕಲರ್ ಚಾಯ್ಸ್ ಮಾಡ್ತೀವಿ. ಅದು
ಅಂದ್ರೆ ಇದಕ್ಕೆ ಒಂದು ಎಜುಕೇಶನ್ ಬೇಕು ಅಂತಾನೆ ಅನ್ಸುತ್ತಾ ನಿಮಗೆ colortherapy ಕಲಿಬೇಕಂದ್ರೆ?
ಅಂದರೆ ಕಲಿಬೇಕು ಅಂತಂದರೆ ಒಂದು ನಮ್ಗೆ ಅದ್ರ ಮೇಲೆ ಇಂಟ್ರೆಸ್ಟ್ ಇದ್ದರೆ ಸಾಕಮ್ಮ, ಅಷ್ಟೆ.
ಓಕೆ, ಇಲ್ಲಿ ಅವ್ರು ಹೇಳ್ತಿದ್ದಾರೆ ನಿಮ್ಗೆ ಯಾವುದೇ ತರದ್ದು ಎಜುಕೇಶನ್ ಬ್ಯಾಕ್ಗ್ರೌಂಡ್ ಇಲ್ಲ ಅಂದ್ರೂ ಕೂಡ ಕಲಿಬೇಕು ಅನ್ನೋ ಫ್ಯಾಷನ್, ಆ ಆಸಕ್ತಿ ನಿಮಗಿದ್ದಾಗ ಖಂಡಿತ.
ಆಸಕ್ತಿ ಇದ್ದರೆ ಸಾಕು, ಖಂಡಿತವಾಗ್ಲೂ ಒಳ್ಳೆ ಹೀಲರ್ ಆಗ್ಬೋದು, ಒಳ್ಳೆ ಇದಾಗ್ಬೋದು.
ಹ್ಮ್ ಹ್ಮ್
ತುಂಬ ಸಂತೋಷ ಆಗುತ್ತೆ ಸರ್ವೀಸ್ ಮಾಡ್ತಾ ಇರೋದು. ಅಂದರೆ ನನಗೆ ಪ್ರಪಂಚ ವ್ಯಾಪ್ತಿಯಾಗಿ ಇವ್ರದ್ದೆಲ್ಲ ಇದಾಗಿ ಚೆನ್ನಾಗಿ ಇದಾಗಿ ಎಲ್ಲರೂ ಇದನ್ನು ಅಳವಡಿಸಿದ್ರೆ ಎಲ್ಲರಿಗೂ ಒಳ್ಳೆಯದು ಅನ್ನೋದು ಅನಿಸುತ್ತೆ. ಯಾಕೆಂತಂದರೆ ತುಂಬ ಕಷ್ಟದಲ್ಲಿರೋರು ಇದ್ದಾರೆ, ದುಡ್ಡು ತುಂಬ ದುಡ್ಡು ಖರ್ಚು ಮಾಡೋಕ್ಕೆ ದುಡ್ಡಿರಲ್ಲ.
ಹ್ಮ್
ಯಾಕೆಂತಂದರೆ ಇವಾಗ ನಮಗೆ ಹಾರ್ಟ್ ಪ್ರಾಬ್ಲಮ್ ಆದಾಗ ನನ್ನ ಮೊನ್ನೆ ಹಾಸ್ಪಿಟ್ಲ್ಗೆ ಹೋದಾಗ 8.5 ಲಕ್ಷ ಆಯಿತು.
ಓಕೆ, ಅಷ್ಟಾಯ್ತು.
ಅದು ಅಂದರೆ ಪಾಪ ಇವಾಗೇನೋ ನಾವೇನೋ ಇನ್ಶೂರೆನ್ಸು ಅದು ಇದು ಏನೋ ಮಾಡ್ತೀವಿ, ಪಾಪ ಇಲ್ಲದೇ ಇರೋರು ಏನು ಮಾಡ್ತಾರೆ, ಇದಿಲ್ಲ.
ಹೌದು ಹೌದು, ಅವರಿಗೆ ವೇ ಇಲ್ಲ.
ಅಟ್ಲೀಸ್ಟ್ ಅಂಥವ್ರಿಗೆ ವಾಸಿ ಆಗೋದಕ್ಕೆ ಇದೊಂದು ಉಪಾಯ ಇದೆಯಲ್ಲ, ಅದೊಂದು ಒಳ್ಳೆ ಇದು ಅಂತ ಅನ್ನಿಸ್ತು. ಅಂದರೆ ಸರ್ ಅವರು ನಿಜವಾಗ್ಲೂ ತುಂಬ ಶ್ರಮ ಪಟ್ಟಿದ್ದಾರೆ, ತುಂಬ ಇದು ಮಾಡಿ ನಮ್ಗೆ ಇಂಥದ್ದೊಂದು ಏನಂದರೆ ದೇವರು ಇದು ನಮ್ಮ ಅವ್ರನ್ನ ಕಳಿಸಿದ್ದಾರೆ ಅಂತಲೇ ನಾನು ಅನ್ಕೋತೀನಿ.
ಖಂಡಿತ ಮ್ಯಾಮ್.
ಯಾಕೆಂದರೆ ನಾವು ಧನ್ವಂತರಿ ಅಂತ ಅಂತೀವಿ, ಧನ್ವಂತರಿ ನಾವು ನೋಡಿಲ್ಲ ಕಣ್ಣಾರೆ, ಇಂಥವ್ರು ಧನ್ವಂತರಿನೇ ನಮಗೆಲ್ಲ ನಿಜವಾಗ್ಲೂ.
ಹ್ಮ್ ಹೌದು. ಯಾರ್ ನಮ್ಗೆ ಆರೋಗ್ಯ ಕೊಡ್ತಾರೆ, ಒಳ್ಳೆ ಜೀವನ ಕೊಡ್ತೀರಾ, ಖಂಡಿತ.
ಖಂಡಿತ.
ಧನ್ವಂತ್ರಿ ಅಂದ್ರೆ ಏನು?
ಅದೇ ಖಂಡಿತ.
ಔಷಧಿ ಮುಹಿತ ರಹಿತ ಇಲ್ದಿರ ಮುಕ್ತವಾಗಿ ಬದುಕೋದು.
ಹಾಂ, ಹೌದಮ್ಮ, ಬದುಕೋದು.
ಅಂದ್ರೆ ಯಾವುದೇ ತರದ ಮೆಡಿಸನ್ ತಗೊಳ್ದಿರ ನಮ್ಮ ಆರ್ಗನ್ಸ್ ನ ಸ್ಟ್ರೆಂಥನ್ ಮಾಡ್ಕೊಂಡು ಯಾವ ತರ ಬದುಕೋದು ಅನ್ನೋದನ್ನ ತೋರಿಸ್ಕೊಡ್ತಿದಾರೆ.
ಹೌದು, ಅದೇ
ಖುಷಿ ಆಗುತ್ತೆ. ಈಗ TM ಅಂದ್ರೆ ಏನು ನಿಮ್ಗೆ ಕ್ಯೂರಿಯಾಸಿಟಿ ಇದೆ? ಕ್ಲಾಸ್ ಈಗ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟ್ ಆಗುತ್ತೆ ಅದು. ಅದ್ರ ಬಗ್ಗೆ ಅಂದರೆ ನಮ್ಮ ಫ್ರೆಂಡ್ ಹೇಳಿದ್ಲು, ತುಂಬ ಚೆನ್ನಾಗಿದೆ ಕೋರ್ಸು, ಎಲ್ಲದರ ಅರಿವು ಕೊಡ್ತಾರೆ ಅಂತ, ಎಲ್ಲದ್ರ ಬಗ್ಗೆನೂ ತಿಳಿಸ್ಕೊಡ್ತಾರೆ ಅಂತ.
ಹ್ಮ್ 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 ಹೌದು.
ಅದಕ್ಕೆ ನಾನು ಪರವಾಗಿಲ್ಲ ಸೇರ್ಕೊಂಡು ನಾನು ಕಲಿಬೇಕು ಅನ್ನೋದೊಂದು ಆಸೆ. ಅಟ್ಲೀಸ್ಟ್ ನನಗೇನಂತಂದರೆ ಆಸೆ ಇದೆ, ಏನೋ 4 ಜನಕ್ಕೆ ಸಹಾಯ ಮಾಡೋಣ ಅಂತ.
ಹ್ಮ್
ಫಸ್ಟು ನಮ್ಮ ಮನೇಲಿ ಇದು ಮಾಡ್ಕೊಂಡು ಆಮೇಲೆ ಎಲ್ರಿಗೂ ಆದಷ್ಟು ನಾನು ಸರ್ವಿಸ್ ಮಾಡೋಣ ಅನ್ನೋ ಒಂದೇ ಒಂದು ದೇವ್ರನ್ನ ಬೇಡ್ಕೊಂಡು ಬಂದು ಫೀಸ್ ಕಟ್ಟಿದ್ದೀನಿ ಇವಾಗ ಅಷ್ಟೆ.
ಖುಷಿ ಆಗುತ್ತೆ. ಯಾಕಂತಂದ್ರೆ ಖುಷಿ ಆಗುತ್ತೆ ನೋಡಿ, 66 ವರ್ಷ ಅಂತಂದ್ರೆ ನಂಬರ್ ಇಲ್ಲಿ ಯಾವುದೇ ತರದ್ದು ಇಂಪಾರ್ಟೆಂಟ್ ಅಲ್ಲ. ಏಜು ಚಿಕ್ಕೋರ್ ಇರ್ಬೋದು, ದೊಡ್ಡೋರ್ ಇರ್ಬೋದು, ಯಾರ್ ಬೇಕಾದ್ರೂ ಕಲರ್ ಥೆರಪಿನ ಕಲಿಬೋದು. colortherapy ಕಲಿಬೇಕು, TM ಮಾಡ್ಬೇಕು ಅಂತಂದ್ರೆ ನಿಮಗೆ ಬೇಕಾಗಿರೋದು ಒಂದೇ ಆಸಕ್ತಿ. ಆ ಆಸಕ್ತಿ ಇದ್ದವರು ಖಂಡಿತ ಜಾಯ್ನ್ ಆಗಿ. ಯಾರು ಮನೆ ಮನೆಯಲ್ಲಿ ಹೀಲರ್ಸ್ ಅಂತ ಹೇಳ್ತಿರೋದು ಬೇರೆಯವರಿಗೋಸ್ಕರ ಅಲ್ಲ, ನಿಮ್ಮ ಮನೇಲಿ ನೀವು ಹೀಲರ್ ಆಗಿ, ಅಂದ್ರೆ ನಿಮ್ಮ ಮನೇನ ನೀವು ಔಷಧಿ ಮುಕ್ತವಾಗಿ ಬದುಕಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, ನಮಸ್ತೆ.
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.